ಇಂದಿನ ವೇಗವಂತ ಜೀವನ ಶೈಲಿಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ದೊಡ್ಡ ಸವಾಲಾಗಿ ಬಿಟ್ಟಿದೆ. ಪ್ಯಾಕೆಟ್ ಫುಡ್, ಜಂಕ್ ಫುಡ್, ದುಡಿಮೆಯ ಒತ್ತಡ, ನಿದ್ರಾಭಾವ, ಮಾಲಿನ್ಯ ಇತ್ಯಾದಿಗಳಿಂದ ನಮ್ಮ ದೇಹದ ಸಹಜತೆಯೇ ಕೆಡುತ್ತಿದೆ. ಆದರೆ ನಮ್ಮ ಪೂರ್ವಜರು ತಮ್ಮ ಜೀವನ ಪಾಠದಿಂದ, ಅನುಭವಗಳಿಂದ, ಮನೆಮದ್ದುಗಳಿಂದ ತಮ್ಮ ದೇಹದ ಆರೋಗ್ಯದಿಂದ ಕಾಪಾಡಿಕೊಂಡು ಇದ್ದರು. ಈ ಮನೆಮದ್ದುಗಳು ತಕ್ಷಣ ಚಿಕಿತ್ಸೆ ನೀಡುವ ಶಕ್ತಿ ಇಲ್ಲದಿದ್ದರೂ ಅವು ದೇಹದ ಒಳಗೆ ನೈಸರ್ಗಿಕವಾಗಿ ಕಾರ್ಯನಿರ್ವಹಿಸಿ ಶ್ರಮವಿಲ್ಲದ ಆರೋಗ್ಯವನ್ನು ನೀಡುತ್ತವೆ. ಇಂತಹ ಹಲವಾರು ವಿಧಾನಗಳನ್ನು ಹಿರಿಯರು ನಮಗೆ ಹೇಳಿಕೊಂಡು ಬಂದಿದ್ದಾರೆ. ಈ ವಿಡಿಯೋ ಮೂಲಕ ನಾವು ಆ ಜ್ಞಾನವನ್ನು ಸಮಗ್ರವಾಗಿ ತಿಳಿದುಕೊಳ್ಳೋಣ. ಹಿರಿಯರು ತೋರಿಸಿದ್ದ ಮಾರ್ಗಗಳಲ್ಲಿ ಒಂದಾಗಿದೆ ಮನೆಮದ್ದುಗಳ ಬಳಕೆ. ಅಂದರೆ ಮನೆಯಲ್ಲಿ ಲಭ್ಯವಿರುವ ಸಾಮಾನ್ಯ ಪದಾರ್ಥಗಳ ಬಳಕೆ ಮೂಲಕ ಆರೋಗ್ಯದ ಸಮಸ್ಯೆಗಳನ್ನು ನಿಯಂತ್ರಿಸಬಹುದಾಗಿದೆ. ಉದಾಹರಣೆಗೆ ಮೈನೋವು, ಸೊಂಟ ನೋವು, ಜೀರ್ಣಕ್ರಿಯೆ ದೋಷ, ಉಸಿರಾಟದ ತೊಂದರೆ ಅಥವಾ ಚರ್ಮದ ಸಮಸ್ಯೆ ಇತ್ಯಾದಿಗಳಿಗೂ ಮನೆಮದ್ದುಗಳು ಅತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತವೆ. ತೆಂಗಿನೆಣ್ಣೆ, ಉಪ್ಪು, ಅರಿಶಿಣ, ಶುಂಠಿ, ಲವಂಗ, ಬೆಲ್ಲ, ಬಿಳಿ ಎಳ್ಳು, ಖರ್ಜೂರ, ದಾಳಿಂಬೆ, ಮೆಂತ್ಯ, ದೊಡ್ಡಪತ್ರೆ, ಕಲ್ಲಂಗಡಿ ಹೀಗೆ ಪ್ರಾಕೃತಿಕವಾಗಿ ಅನೇಕ ಸಾಮಗ್ರಿಗಳು ದಿನಸಿ ಬಟ್ಟಲಲ್ಲಿಯೇ ಇರುತ್ತವೆ. ಇವನ್ನೇ ಬಳಸಿಕೊಂಡು ನಮ್ಮ ದೈನಂದಿನ ಆರೋಗ್ಯದ ಚಿಕ್ಕ ಚಿಕ್ಕ ತೊಂದರೆಗಳನ್ನು ದೂರವಿಡಬಹುದು. ಉದಾಹರಣೆಗೆ ಊತ ಅಥವಾ ಮೈನೋವು ಬಂದಾಗ ತೆಂಗಿನೆಣ್ಣೆ ಮತ್ತು ಉಪ್ಪನ್ನು ಬೆರೆಸಿ ಬಿಸಿ ಮಾಡಿ ಮಸಾಜ್ ಮಾಡಿದರೆ ದೇಹದ ನೋವು ಕಡಿಮೆಯಾಗುತ್ತದೆ. ನಮ್ಮ ಹಿರಿಯರು ಈ ವಿಧಾನವನ್ನು ತಲೆನೋವಿಗೆ, ಸೊಂಟ ನೋವಿಗೆ ಅಥವಾ ಬಾಯಿಗೆ ಊತವಾದಾಗ ಬಳಸುತ್ತಿದ್ದರು. ಇಂತಹ ವಿಧಾನಗಳ ಮುಖ್ಯತೆ ಏನೆಂದರೆ ಅವು ದೇಹಕ್ಕೆ ಹಾನಿ ಮಾಡದೆ ಕೆಲಸ ಮಾಡುತ್ತವೆ. ಇನ್ನೊಂದು ಉದಾಹರಣೆಗೆ ಗಂಟಲು ನೋವು ಬಂದಾಗ ಲವಂಗ ಅಥವಾ ತುಳಸಿಯ ಎಲೆಗಳನ್ನು ಚೀಪುವುದರಿಂದ ಗಂಟಲಲ್ಲಿ ಉರಿಯುವಿಕೆ ಕಡಿಮೆಯಾಗುತ್ತದೆ. ಶೀತ ಹಾಗೂ ಕಫದ ಸಮಸ್ಯೆಗಳಿಗೂ ಈ ವಿಧಾನಗಳು ಉತ್ತಮ. ದೈಹಿಕ ತಾಪಮಾನವನ್ನು ನಿಯಂತ್ರಿಸುವುದು, ದೇಹದ ಜೀರ್ಣಕ್ರಿಯೆ ಸರಿಯಾಗಿಡುವುದು ಅಥವಾ ಹಾರ್ಮೋನ್ಗಳನ್ನು ಸಮತೋಲನಗೊಳಿಸುವ ಕೆಲಸವನ್ನು ಸಹ ನಮ್ಮ ಅಡುಗೆ ಮನೆಯಲ್ಲಿಯೇ ದೊರೆಯುವ ಪದಾರ್ಥಗಳಿಂದ ಮಾಡಬಹುದು. ಉದಾಹರಣೆಗೆ ಬಿಳಿ ಎಳ್ಳನ್ನು ಬೆಲ್ಲದೊಂದಿಗೆ ಸೇವಿಸಿದರೆ ದೇಹದ ತಾಪಮಾನ ಕಡಿಮೆಯಾಗುತ್ತದೆ. ಇದು ಬೇಸಿಗೆಯಲ್ಲಿ ಬಹಳ ಸಹಾಯಕ. ಮೆಂತೆಯ ಬೀಜಗಳನ್ನು ಉಡಿಸಲು ಅಥವಾ ಗೋಧಿ ಅಥವಾ ಜೋಳದ ರೊಟ್ಟಿಯೊಂದಿಗೆ ಸೇವಿಸಲು ಹಿರಿಯರು ಶಿಫಾರಸು ಮಾಡುತ್ತಿದ್ದರು. ಇದರಿಂದ ಮಹಿಳೆಯರ ಋತುಚಕ್ರ ಸಹ ಸಮ ಪ್ರಮಾಣದಲ್ಲಿ ನಡೆದುಕೊಳ್ಳುತ್ತದೆ. ಹಾರ್ಮೋನಲ್ ಸಮತೋಲನ ಸಮಸ್ಯೆಗಳು ಸಹ ನಿಧಾನವಾಗಿ ಸರಿಯಾಗಬಹುದು.
ಮನೆಯಲ್ಲಿರುವ ಮಕ್ಕಳಿಗೆ ವಾಂತಿ ಅಥವಾ ಅಜೀರ್ಣದ ಸಮಸ್ಯೆ ಬಂದಾಗ ನಿಂಬೆ ರಸ, ಏಲಕ್ಕಿ ಅಥವಾ ಮಜ್ಜಿಗೆ ಬಳಸುವುದು ಕೂಡ ಬಹಳ ಪರಿಣಾಮಕಾರಿಯಾಗಿದೆ. ಹಿರಿಯರು ಮಕ್ಕಳ ಹೊಟ್ಟೆ ತೊಂದರೆಗಳಿಗೆ ಎಂದಿಗೂ ರಾಸಾಯನಿಕ ಔಷಧಿಯನ್ನು ಮೊದಲೇ ಕೊಡುವುದಿಲ್ಲ. ಬದಲಾಗಿ ನೈಸರ್ಗಿಕ ಪರಿಹಾರವನ್ನೇ ಉಪಯೋಗಿಸುತ್ತಿದ್ದರು. ವಾಂತಿಗೆ ಏಲಕ್ಕಿಯ ನೀರು ಅಥವಾ ಶುಂಠಿಯ ಕಷಾಯ, ಕಫಕ್ಕೆ ಬೆಲ್ಲದ ಕಷಾಯ, ಜ್ವರಕ್ಕೆ ತುಳಸಿ ಪಾನಕ ಇವೆಲ್ಲವನ್ನು ಅವರು ಪರಿಪಾಟಿಯಾಗಿ ಬಳಕೆ ಮಾಡುತ್ತಿದ್ದರು. ಶರೀರದ ಒಳಾಂಗಣ ಆರೋಗ್ಯಕ್ಕೂ ಹಿರಿಯರು ಬಹಳಷ್ಟು ಗಮನ ಕೊಡುತ್ತಿದ್ದರು. ಮೂತ್ರಪಿಂಡದ ಕಲ್ಲುಗಳ ಸಮಸ್ಯೆ ಇದ್ದರೆ ಕಲ್ಲಂಗಡಿ, ದೊಡ್ಡಪತ್ರೆ ಇವನ್ನೆಲ್ಲ ಬಳಸುತ್ತಿದ್ದರು. ಬೆಲ್ಲ ಹಾಗೂ ಜೀರಿಗೆ ಜೊತೆಗೆ ನೀರು ಕುಡಿಯುವುದು ಮಲಬದ್ಧತೆ ನಿವಾರಣೆಗೆ ಉತ್ತಮ ಎನ್ನುತ್ತಿದ್ದರು. ರಕ್ತಹೀನತೆ ಇದ್ದರೆ ಖರ್ಜೂರ ಸೇವನೆ ಪ್ರಚಲಿತವಾಗಿತ್ತು. ಬಾದಾಮಿ, ವಾಲ್ನಟ್ಗಳಂತಹ ಬಿಳಿ ಹಣ್ಣುಗಳನ್ನು ಮೆದುಳಿಗೆ ಶಕ್ತಿ ಕೊಡುತ್ತವೆ. ಖಾಸಗಿ ಆರೋಗ್ಯ ಸಮಸ್ಯೆಗಳಿಗೂ, ಪುರುಷರ ವೀರ್ಯಶಕ್ತಿ ಅಥವಾ ಮಹಿಳೆಯರ ಗರ್ಭಸಂಚಾರ ಸಮಸ್ಯೆಗಳಿಗೂ ಬಿಳಿ ಎಳ್ಳು, ಮೆಂತ್ಯಕಾಳು, ಹಾಲಿಗೆ ಬೆಲ್ಲ ಸೇರಿಸುವುದು ಮುಂತಾದ ಮನೆಮದ್ದುಗಳು ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳಾಗಿದ್ದವು. ಬಾಲ್ಯದಿಂದ ಹಿಡಿದು ವೃದ್ಧಾಪ್ಯದವರೆಗೂ ಮಾನವ ಜೀವನದ ಎಲ್ಲ ಹಂತಗಳಿಗೂ ಹಿರಿಯರು ತಿಳಿಸಿದ ಪರಿಹಾರಗಳು ಸರಳವಾಗಿದ್ದರೂ ಪರಿಣಾಮಕಾರಿಯಾಗಿ ಆಗಿವೆ. ಉದಾಹರಣೆಗೆ, ತಲೆಗೆ ತಿರುಗುವುದಕ್ಕೆ ಅಥವಾ ದೇಹದ ದುರ್ಬಲತೆಗೆ ನಿಂಬೆ ರಸ, ಮಜ್ಜಿಗೆ ಕುಡಿಯುವುದು ಸಹಕಾರಿ. ಜೀರ್ಣಕ್ರಿಯೆಗೆ ನಿತ್ಯ ಊಟದ ಮೊದಲು ಶುಂಠಿ ಚೂರನ್ನು ಸೇವಿಸುವುದನ್ನು ಅವರು ಪರಿಗಣಿಸುತ್ತಿದ್ದರು. ಇದರಿಂದ ಆಹಾರ ಸರಿಯಾಗಿ ಜೀರ್ಣವಾಗುವುದು ಮಾತ್ರವಲ್ಲದೆ ಹೊಟ್ಟೆಯಲ್ಲಿ ತೊಂದರೆ ಉಂಟಾಗುವುದಿಲ್ಲ. ಚರ್ಮದ ಆರೈಕೆಗೂ ಮನೆಮದ್ದುಗಳು ಸಹ ಉಪಯುಕ್ತ. ಮುಖದ ಕಾಂತಿ, ಸುಕ್ಕುಗಳು ಅಥವಾ ಬಿಳಿ ಕೂದಲುಗಳ ಸಮಸ್ಯೆಗಳಿಗೆ ನೆಲ್ಲಿಕಾಯಿ ಎಣ್ಣೆ, ಟೊಮೆಟೊ ರಸ, ಬಾಳೆಹಣ್ಣಿನ ಸಿಪ್ಪೆ ಇವೆಲ್ಲ ಬಳಕೆಯಲ್ಲಿದ್ದವು. ಬಿಳಿ ಕೂದಲು ನಿಲ್ಲಿಸಲು ಪ್ರತಿದಿನ ಒಂದು ಟೊಮೆಟೊ ತಿನ್ನುವುದು ಅಥವಾ ತಲೆಗೆ ಹಚ್ಚುವುದು ಎನ್ನುವುದು ಮನೆಯಲ್ಲಿಯೇ ಬಳಸಬಹುದಾದ ಉತ್ತಮ ಪರಿಹಾರ. ಕೂದಲು ಉದುರುವಿಕೆ ತಡೆಯಲು ನೆಲ್ಲಿಕಾಯಿ ಪುಡಿಯನ್ನು ಎಣ್ಣೆಯಲ್ಲಿ ಕುದಿಸಿ ತಲೆಗೆ ಹಚ್ಚುವುದು ಸಹಾಯಕಾರಿ. ಆರೋಗ್ಯ ಕಾಪಾಡುವುದು ಎಂದರೆ ಕೇವಲ ವೈದ್ಯರ ಬಳಿ ಹೋಗುವುದು ಅಲ್ಲ, ಬದಲಾಗಿ ಪ್ರತಿದಿನ ಬದುಕಿನಲ್ಲಿ ಸಮತೋಲನ ಕಲಿಯುವುದು. ನಮ್ಮ ಊಟದ ಪದ್ಧತಿಯಲ್ಲಿ ತಾಂಬೂಲ, ಜೋಳ, ರಾಗಿ ಇಂತಹ ಆಹಾರಗಳು ಇರಲಿ. ದಿನದಲ್ಲಿ ಸರಿಯಾಗಿ ನೀರು ಕುಡಿಯಲಿ. ಬಿಸಿಯಾದ ಅಥವಾ ತೊಳೆಯದ ಆಹಾರ ಸೇವನೆ ಕಡಿಮೆಯಾಗಲಿ. ಈ ಎಲ್ಲ ತತ್ವಗಳನ್ನು ಹಿರಿಯರು ಜೀವನ ಪಾಠದಂತೆ ಬೋಧಿಸುತ್ತಿದ್ದರು. ಬೆಳಗಿನ ಹೊತ್ತು ಪ್ರಾರ್ಥನೆ, ಮಧ್ಯಾಹ್ನ ಊಟ ಮಾಡುವ ಊಟ, ಸಂಜೆಗೋಸ್ಕರ ತಾಜಾ ಉಪಹಾರ ಮತ್ತು ರಾತ್ರಿ ನೀರಿದ ಹಾಲು ಇವು ಆರೋಗ್ಯದ ಜೊತೆಗೆ ಜೀವನದ ಸಂಸ್ಕೃತಿಯನ್ನು ಕಟ್ಟಿದ್ದವು. ಆರ್ಥಿಕವಾಗಿ ಕುಗ್ಗಿದರೂ ಹಿರಿಯರು ವೈದ್ಯರ ಬಳಿಗೆ ಕಮಿಷನ್ ಕೊಡಲಿಲ್ಲ.
ಅವರು ನೈಸರ್ಗಿಕ ಪದ್ಧತಿಯೊಂದಿಗೆ ಮನೆಯ ಪದಾರ್ಥಗಳ ಸಹಾಯದಿಂದ ಆರೋಗ್ಯವನ್ನು ಕಾಪಾಡಿದ್ರು. ಅವರು ಮನೆಮದ್ದುಗಳಲ್ಲಿ ನಂಬಿಕೆಯಿಂದ ಸಹ ಬದುಕಿದಂತೆ ನಾವು ಸಹ ಅವರ ಜ್ಞಾನವನ್ನು ಜ್ಞಾಪಕವಿಟ್ಟುಕೊಳ್ಳಬೇಕಿದೆ. ಇವತ್ತು ಈ ಎಲ್ಲ ಮೌಲ್ಯಗಳನ್ನು ಮರೆಯುತ್ತಿದ್ದೇವೆ. ಎಷ್ಟೋ ಜನ ಔಷಧಿಗಳ ಮೇಲೆ ನಂಬಿಕೆ ಇಟ್ಟು ಬಾಳುತ್ತಿದ್ದಾರೆ. ಆದರೆ ಬಹುಶಃ ನೀವು ಎಲ್ಲವನ್ನೂ ತಿಂದ ಬಳಿಕ, ವೈದ್ಯರನ್ನು ನೋಡಿ ನಂಬಿದ ಬಳಿಕ, ಕೊನೆಗೆ ನಿಮ್ಮ ತಾಯಿ, ಅಜ್ಜಿ ಹೇಳಿದ ಮನೆಮದ್ದನ್ನು ಪ್ರಯತ್ನಿಸಿದಾಗ ಮಾತ್ರ ನಿಮಗೆ ಪರಿಣಾಮ ಕಾಣಬಹುದು. ಆದ್ದರಿಂದ ಮನೆಮದ್ದುಗಳ ಮಹತ್ವಗಳನ್ನು ತಿಳಿದು ನಿಮ್ಮ ದಿನಚರಿಯಲ್ಲಿ ಇವುಗಳನ್ನು ಅಳವಡಿಸಿಕೊಂಡರೆ ನೀವು ಆರೋಗ್ಯಪೂರ್ಣ ಸಮತೋಲಿತ ಜೀವನವನ್ನೇ ಸಾಗಿಸಬಹುದು. ಇದರಿಂದ ಆರೋಗ್ಯ ಸಮಸ್ಯೆಗಳು ಬಂದರೂ ಅವು ನೈಸರ್ಗಿಕವಾಗಿ ಮಾಯವಾಗುತ್ತವೆ. ಆಸ್ಪತ್ರೆಗಳಿಗೆ ಓಡಾಡಬೇಕಾಗಿಲ್ಲ, ವೈದ್ಯರ ದವಾಖಾನೆ ದಾಟಬೇಕಾಗಿಲ್ಲ. ಪ್ರತಿ ಕುಟುಂಬದ ಮನೆಯಲ್ಲೂ ಈ ಮನೆಮದ್ದುಗಳ ಕುರಿತು ತಿಳಿದಿರುವ ಹಿರಿಯರನ್ನು ಕೇಳಿ ತಿಳಿದುಕೊಳ್ಳಿ. ಅವರೇ ನಮ್ಮ ಪ್ರಥಮ ವೈದ್ಯರು. ಅವರ ಅನುಭವವೇ ನಮ್ಮ ಹೊಸ ಬದುಕಿಗೆ ದಾರಿ ತೋರಿಸಬಹುದು. ನಮ್ಮ ಹಳ್ಳಿಗಳಲ್ಲಿನ ಸಂಸ್ಕೃತಿಯಲ್ಲಿ ಆರೋಗ್ಯದ ಜ್ಞಾನ ಮನೆ ಮನೆಯಲ್ಲಿ ಬೆಳೆದದ್ದು. ಆದ್ದರಿಂದ ನಾವು ಆ ಮನೆಯ ಒಳಗೆ ನಡೆದ ಜ್ಞಾನವನ್ನೇ ಮರೆಯದಿರೋಣ. ನಮ್ಮ ಮುಂದಿನ ಪೀಳಿಗೆಗೂ ಇದನ್ನು ಪಾಠವಾಗಿ ಕಲಿಸೋಣ. ಆರೋಗ್ಯವಂತ ಕುಟುಂಬ, ಆರೋಗ್ಯವಂತ ಸಮಾಜ ನಿರ್ಮಾಣವಾಗುವುದು ಇಂತಹ ನೈಸರ್ಗಿಕ ಜ್ಞಾನಮಯ ವಿಧಾನಗಳ ಮೂಲಕ ಮಾತ್ರ ಸಾಧ್ಯ.